ನಾನು ಮಾನ ಮರ್ಯಾದೆಯಿಂದನೇ ಜೀವನ ಮಾಡಕತ್ತೀನಿ. ಮಾನ ಮರ್ಯಾದೆ ಇರ್ಲಾರ್ದ ಯಾರು ಬೇಕು ಅವ್ರಿಗೆ ಚಪ್ಪಲಿ ಪಪ್ಪಲಿ ತೊಗೊಂಡು ಹೊಡ್ಸಿಲಿಲ್ಲ ನಾನು. ಮತ್ತು ಇದು ಭಾಳ ಸೀರಿಯಸ್ ಆಗಿ ಮಾತಾಡ್ಬೇಕಾಗತ್ತೆ. ಯಾರು ಅಂದ್ರೆ ನನಗೆ ಚಪ್ಪಲಿ ಬಿಲ್ ತೊಗೊಂಡ್ಬಿಡ್ತೀನಂತ.
ಇದಕ್ಕೆ ಅಂದಿದ್ದು ಚಪ್ಪಲಿ ತಗೊಂಡ್ ಹೊಡಿತೀನಿ ಅಂತ.
ಇಲ್ಲಿವರೆಗೆ ಇಲ್ಲಿ ಹೋಗಿಲ್ಲ, ಇನ್ನು ಮುಂದೆ ಹೋಗ್ಬೇಕಾಗತ್ತ. ಗೌರವದಿಂದ ಬಾಯಾಗ ನಾಲಿಗೆ ಇಟ್ಕೊಂಡು ಮಾತಾಡಿದ್ರೆ ಸುಮ್ಮಿರ್ತೀನಿ. ತಂಗಡಿಯವರಿಗೆ ಲಿಫ್ಟಿಕ್ ಎಲ್ಲಿ ಲಿಫ್ಟಿಗೆ ತೋರಿಸ್ರಿ, ತೋರಿಸ್ರಿ ನನ್ನ ಮುಖಕ್ಕೆ, ನನ್ನ ಬಾಯಾಗ ಲಿಪ್ಟಿಕ್ ಎಲ್ಲೈತೆ? ಸುಮ್ಮ ಮಾತು ಗೊತ್ತಿಲ್ಲ, ಬುದ್ಧಿ ಇಲ್ಲ, ಕಾಮನ್ ಸೆನ್ಸ್ ಇಲ್ಲ, ಕಾಮನ್ ಸೆನ್ಸ್ ಇಲ್ಲ, ನಾನ್ಸೆನ್ಸ್ ಏನಿದು? ಅವಶ್ಯಕತೆ ಐತೆ ನನಗೆ? ಎಲ್ಲತ್ತು ಗ್ರ್ಯಾಂಟ್
ಇದು ಮೇನ್ ರೋಡ್.
ಮೇನ್ ರೋಡು ಪೂಜೆ ಮಾಡಿದ್ರು, ಎಲ್ಲತ್ತು ರೋಡು ಗ್ರ್ಯಾಂಟ್ ಎಲ್ಲತ್ತು?
ಎಷ್ಟು ಅಮೌಂಟ್?
ಅದು ಎಷ್ಟು ಅಮೌಂಟ್ ಅಂತ ತೆಗಿಸ್ತೀನಿ ಇನ್ನ ಡೀಟೇಲ್ಸ್. ಇಂಥವು ಮೂರ್ನಾಲ್ಕು ಮಾಡ್ರೆ ಹಳ್ಳಿ ಒಳಗೆ, ಗ್ರಾಮೀಣ ಪ್ರದೇಶದೊಳಗೆ.
ಮತ್ತು ನೀವು ಕೂಡ ಏತ ನೀರಾವರಿನ ಬಟನ್ ಹಾಕಿ ನೀರು ಬರ್ತಾವಂತೆ ಮಾಡ್ತಾ ಇಲ್ಲ ಸರ್ ಇವಾಗ.
ಸರಿ, ಬಟನ್ ಎಲ್ಲಿ ಐತೆ? ಇನ್ನೂ ಅರ್ಧ 1.5 ಎಕರೆ ಪೈಪ್ಲೈನ್ ಮಾಡಬೇಕು, 1.5 ಕಿಲೋಮೀಟರ್ ಸಾರಿ.
1.5 ಕಿಲೋಮೀಟರ್.
ಏನು ಜ್ಞಾನ ಇರ್ಲಾರ್ದಂಗೆ ಮಾತಾಡ್ಬಿಟ್ರೆ ಸರಿ.
ಎಲ್ಲ ಕಂಪ್ಲೀಟ್ ಮಾಡ್ತಾರೆ.
ಈಗ ಏನಾಗೈತೆ ಅಂತಂದ್ರೆ ಅವನ ಜೊತೆಗೆ, ಆ ಪುಣ್ಯಾತ್ಮ ಜೊತೆಗೆ ಮಾತಾಡೋದು ಕೊಚ್ಚಾಗ ಕಲ್ಲು ಹೋಗೋದು ಎರಡು ಒಂದೇ. ಅದಕ್ಕೆ ತಿಳುವಳಿಕೆ ಇಲ್ಲ. ಇನ್ನು ಮ್ಯಾಗ ನಾನು ಅವನ ಬಗ್ಗೆ ನಾನು ಮಾತಾಡೋದು ಬಿಟ್ಬಿಡ್ತೀನಿ.
ಆರೋಪ ಮಾಡ್ತಾರೆ ಸರ್.
ಅಲ್ಲ, ಅದೇ ತಿಳುವಳಿಕೆ ಇರ್ಲಾರ್ದ ತಿಳುವಳಿಕಿದ್ದ ಆರೋಪ ಮಾಡಿದ್ರೆ ಅದಕ್ಕೆ ಒಪ್ಕೊಂತೀನಿ. ತಿಳುವಳಿಕೆ ಇರ್ಲಾರ್ದ ಆರೋಪ ಮಾಡಿದರೆ ಒಬ್ಬ ಶಾಸಕನಾಗಿ ಆತನ ಗುಣಮಟ್ಟ ಎಷ್ಟೈತೆ ಹೇಳ್ರಿ? ಮಾನ ಮರ್ಯಾದೆ ಇದ್ರ ತಂಗಡಿಗರಿಗೆ. ನಾನು ಮಾನ ಮರ್ಯಾದೆಯಿಂದನೇ ಜೀವನ ಮಾಡಕತ್ತೀನಿ. ಮಾನ ಮರ್ಯಾದೆ ಇರ್ಲಾರ್ದ ಯಾರು ಬೇಕು ಅವ್ರಿಗೆ ಚಪ್ಪಲಿ ಪಪ್ಪಲಿ ತೊಗೊಂಡು ಹೊಡ್ಸಿಲಿಲ್ಲ ನಾನು. ಮತ್ತು ಇದು ಭಾಳ ಸೀರಿಯಸ್ ಆಗಿ ಮಾತಾಡ್ಬೇಕಾಗತ್ತೆ. ಯಾರು ಅಂದ್ರೆ ನನಗೆ ಚಪ್ಪಲಿ ಬಿಲ್ ತೊಗೊಂಡ್ಬಿಡ್ತೀನಂತ. ಇಲ್ಲಿವರೆಗೆ ಇಲ್ಲಿ ಹೋಗಿಲ್ಲ, ಇನ್ನು ಮುಂದೆ ಹೋಗ್ಬೇಕಾಗತ್ತ. ಗೌರವದಿಂದ ಬಾಯಾಗ ನಾಲಿಗೆ ಇಟ್ಕೊಂಡು ಮಾತಾಡಿದ್ರೆ ಸುಮ್ಮಿರ್ತೀನಿ. ತಂಗಡಿಯವರಿಗೆ ಲಿಫ್ಟಿಕ್ ಎಲ್ಲಿ ಲಿಪ್ಟಿಕ್ ತೋರಿಸ್ರಿ, ತೋರಿಸ್ರಿ ನನ್ನ ಮುಖಕ್ಕೆ, ನನ್ನ ಬಾಯಾಗ ಲಿಪ್ಟಿಕ್ ಎಲ್ಲೈತೆ? ಸುಮ್ಮ ಮಾತು ಗೊತ್ತಿಲ್ಲ, ಬುದ್ಧಿ ಇಲ್ಲ, ಸ್ವಲ್ಪ ತಿಳುವಳಿಕೆ ಇಟ್ಕೊಂಡಾರ ಮಾತಾಡ್ಬೇಕು. ಕಾಮನ್ ಸೆನ್ಸ್ ಇಲ್ಲ ಸರ್. ಒಬ್ಬ ಗನ್ಮನಿಗೆ, ಒಬ್ಬ ಶಾಸಕನಿಗೆ ಗನ್ಮನ್ ಕೊಡೋಕೆ ತಂಗಡಿಗರ ಏನು ಅವಶ್ಯಕತೆ ಐತೆ? ನಾನ್ಸೆನ್ಸ್ ಏನಿದು? ಅವಶ್ಯಕತೆ ಐತೆ ನನಗೆ? ಇದು ಗನ್ಮನ್ ಕೊಡಿಸ್ಬಾರ್ದಂತ ಏನಾಗದೈತೆ ನನಗೆ? ಒಂದಲ್ಲಿ ನಾಲ್ಕು ತಗೋ ಅಂತೇಳಿ. ಈ ಅಷ್ಟು ಸಣ್ಣತನ ಕೇಳಿದ ಯಾವ CPIಗಾಗಲಿ, PSIಗಾಗಲಿ, SP ಆಗಲಿ ಹೇಳಕ್ಕೆ ಅವಶ್ಯಕತೆ ನನಗೇನಿಲ್ಲ.
ಸುಮ್ಮ ಏನೇನೋ ಮಾತಾಡೋದು. ತೋರ್ಸಪ್ಪ ಹಂಗಾರ ಕಾರ್ಟಿಗೊಳಗೆ ಯಾವ್ದು ಒಂದೇ 3 ಎಕರೆ ಜಾಗ ತೋರ್ಸ ಸರ್ಕಾರ ಮಾಡಿಬಿಡ್ತೀವಿ. ಅಲ್ಲಿ ಮಾಡೋಕೆ ಗೈಡ್ಲೈನ್ಸ್ ಸಮಸ್ಯೆ ಬರ್ತೈತೆ. ಯಾವುದೇ ರೆವೆನ್ಯೂ ಡಿಪಾರ್ಟ್ಮೆಂಟ್ನೊಳಗೆ ಒಂದು ತಹಸೀಲ್ದಾರ್ ಕಚೇರಿ ಮಾಡ್ಬೇಕಾಗ್ತದೆ. ಕೆರೆ ಇದ್ದಿದ್ರೊಳಗೆ ಮಾಡಬಾರ್ದು ಅಂತ ಹೇಳಿದೆ. ಕೆರೆ ಮಾಡಿದರೆ ಯಾರು? ನೀವೇ. ಪ್ರತಿಭಟನೆ ಮಾಡಿಸ್ತಾರೆ ಯಾರು? ನೀವೇ. ಈಗ ತಹಸೀಲ್ದಾರ್ ಕಚೇರಿ ಅಲ್ಲಿ ಮಾಡಂತಂದ್ರೆ ಹೆಂಗ? ನನ್ನ ಪ್ರತಿಷ್ಠೆ ಇಲ್ಲಪ್ಪ, ಅವ್ರು ಎಲ್ಲೇ ತೋರಿಸ್ತಾರೆ ಅಲ್ಲಿ 3 ಎಕರೆ ಮಾಡ್ತೇನೆ, ನನಗೇನು ಅವಶ್ಯಕತೆನೇ ಇಲ್ಲ. ಹಿಂಗೆ ಮಾಡಿ ಕಾಟಿಗಿನ ಈಗ ಹಿಂದದೆ ಬೇರೆ. ಈಗಾಗಲೇ ಕನಕಗಿರಿದು ಪ್ರಜಾಸೌಧ ಸ್ಟಾರ್ಟ್ ಆಯ್ತು, ಪೂಜೆ ಆಯ್ತು. ಇದು ಯಾಕಾಗಲಿಲ್ಲ? ಜಾಗ ಇರ್ಲಾರ್ದಕ್ಕಲ್ಲ. ನನಗೇನು ಅಲ್ಲಿ ಮಾಡೋದೇನು, ನನಗೇನು ಬೇಡಾಗೈತೆ? ನಂದು ಮನೆ ಐತಿ, ಭಾರಿ ಡಿಮಾಂಡ್ ಬರ್ತಿ ಮನೆಗೆ. ನಾನು ಕಾಟಿಗೆ ಸುತ್ತಮುತ್ತ ಅರ್ಧ ಎಕರೆ ಅದಾವು, ನಾಲ್ಕು ದಿಕ್ಕಿಗೆ ಹೋದ್ರು. ಮತ್ತೆ ಹಂಗಾರೆ ಡಿಮಾಂಡ್ ಬರ್ತೈತೆ ಅಂತಂದ್ರೆ?
ಅಲ್ಲ, ಇತ್ತೀಚಿನ ದಿನಗಳಲ್ಲಿ ಸೇಡಿನ ರಾಜಕಾರಣ ಮಾಡಕತ್ತಾರೆ ಅಂತ ಹೇಳ್ತಾರೆ ಅವರು.
ಸರ್, ನಾನು ಸೇಡಿನ ರಾಜಕಾರಣದ ಬಗ್ಗೆ ಮಾತಾಡ್ತಾರ. ನನ್ನ ಮೇಲೆ ಕೇಸ್ ಹಾಕ್ಸಿದ್ಯಾರು? ಸೇಡಲ್ಲ. ಎಲ್ಲಾರು ಇಲ್ಲೇ ಅದಾರ, ಇಲ್ಲೇ ಅದಾನ ಶರಣಪ್ಪ ಅದಾನ, ವಕೀಲರು ಅದಾರ.
ಹೆಸರು
ನಾವು 2 ವರ್ಷ ಅಡ್ಡಾಡಿದ್ವಲ್ಲ, 3 ವರ್ಷ, 2.5 ವರ್ಷ ಅಡ್ಡಾಡಿ.
ಹಾಂ ಸರ್, 2 ವರ್ಷ ಅಡ್ಡಾಡಿ ಅಲ್ಲಿ ಏನಿಲ್ಲ ಅಂತ ಬಿಡುಗಡೆ ಆಯಿತು.
ಈಗ ಅದು ಖುಲಾಸೆ ಆಯ್ತು, ರಾಜಕೀಯ ಉದ್ದೇಶದಿಂದ ಮಾಡಿದ್ದಂತ.
ಸುಳ್ಳು ರಾಜಕೀಯ ಉದ್ದೇಶ
ನಾನು ಯಾರ ಮೇಲೆ ಕೇಸ್ ಹಾಕ್ಸಿನಿ ಹೇಳಪ್ಪ? ಇಸ್ಪಟ್ ಆಡೋದು ಬಂದ್ ಮಾಡ್ಸು, ಕ್ಲಬ್ ಬಂದ್ ಮಾಡ್ಸಂದ್ರೆ ತಪ್ಪ?
ಇಲ್ಲ, ಪ್ರತಿಭಟನೆ ಪಾಲ್ಗೊಳ್ಳೋದ್ರಿಂದ ಕೇಸ್ ಹಾಕ್ತಾರೆ ಅವ್ರ ಮೇಲೆ.
ಸರಿ, ಯಾವ ಒಂದು ಇಂಥದ್ದು ಹಾಕ್ಯಾರ ಅಂತ ಒಂದು ಹೆಸರು ಹೇಳಿ. ಪ್ರತಿಭಟನೆ, ರಾಜಕೀಯವಾಗಿ ಪ್ರತಿಭಟನೆ ಅವಕ್ಕ ಪೊಲೀಸರಿಗೆ ಗೊತ್ತು, ಪೊಲೀಸರು ಏನು ಮಾಡ್ಬೇಕು ಅನ್ನೋದು ಕೆಲವೊಂದಿಷ್ಟು ಗೈಡ್ಲೈನ್ಸ್ ಅದಾವ, ಅವ್ನು ಮಾಡ್ತಾರೆ ಅವರು. ನಿಮ್ಮ ವಿಚಾರ ಏನೋ ಸಿದ್ದಾಪುರದಾಗ ಒಂದು ಕೇಸ್ ಹಾಕಿದ್ರಿ, ಕಾಟಿಗೆ ಒಂದು ಕೇಸ್ ಹಾಕಿದ್ರಿ.
ಆಧಾರ್ ಆಧಾರ್ APMC.
ಹಾಂ,
ಅಲ್ಲ, ಕನಕಗಿರಿ ಕ್ಷೇತ್ರದಲ್ಲಿ ನೂರಾರು ರೋಡ್ಗಳು ಶೀಟ್ರ್ ಕೇಸ್ ಮಾಡ್ಯಾರ ಹಂಗೆ ಅವರು.
ಆಯ್ತು ಸರ್, ನಿಮ್ಮ ಕಾಲದಾಗ ಹೆಚ್ಚಾಗ್ಯಾವ, ನನ್ನ ಕಾಲದಾಗ ಹೆಚ್ಚಾಗ್ಯಾವ, ತರ್ಸಪ್ಪ. ನಾನು ರೌಡಿ ಶೀಟರ್ ಇದ್ದು ತಗ್ಸಕತ್ತೀನಿ, ಎಸ್ ತಗ್ಸೀನಂತನೂ ಹೇಳ್ತೀನಿ, ಲಿಸ್ಟ್ ಕೊಡ್ತೀನಿ ಸರ್. ಈಗ ಯಾರೇ ಮಾತಾಡಲಿ ತಿಳುವಳಿಕೆಯಿಂದ ಮಾತಾಡಲಿ ಅಂತ ನಾನು ಅಷ್ಟೇ ಹೇಳೋದು. ಇನ್ನು ನಾವು ಬರ್ಬರ್ತಾ ತಿಳುವಳಿಕೆ ಇರ್ಲಾರ್ದು ಏನೇನೋ ಮಾತಾಡ್ಕತ್ತಿದ್ರೆ ಕೊಚ್ಚಕ್ಕಲ್ಲಿ ಯಾಕೆ ಹೋಗ್ಯದ ಅಂತ ಸುಮ್ಮನೆ ಬಿಡ್ತೀವಿ.